ಏ ಸಾವಕಾಶ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ? ನಾವು ಆರಾಮದೀವಿ ನೋಡ್ರಿ. ಇದು ನಮ್ಮ ತಂಗಿ ಮನೆಯೊಳಗೆ ನೆಕ್ಸ್ಟ್ ಡೇ ರೀ. ಬೆಳಗ್ಗೆ ನಾನು ನಾಷ್ಟಕ್ಕೆ ರೆಡಿ ಮಾಡಾಕತ್ತಿದ್ದೆ. ಅಂದ್ರೆ ಸ್ಯಾಂಡ್ವಿಚ ಮತ್ತು ಚಿತ್ರಾನ್ನ ಮಾಡಿದ್ದೆ ರೀ. ಚಿತ್ರಾನ್ನ ಮಾಡಿ ಇಟ್ಟಿದ್ದೀನಿ, ಎಲ್ಲರಿಗೂ ಸ್ಯಾಂಡ್ವಿಚ್ ಮಾಡಿಕೊಡ್ಬೇಕಂತೇಳಿ ಮಾಡಾಕತ್ತಿದ್ದೀನಿ. ಬ್ರೆಡ್ ಜಾಸ್ತಿ ಇದ್ದು ಅಂದ್ರೆ ಸುಮ್ಮನೆ ವೇಸ್ಟ್ ಆಗಿಬಿಡ್ತಾವಂತೇಳಿ ಸ್ಯಾಂಡ್ವಿಚ್ ಮಾಡಾಕತ್ತೀನಿ. ಅಂದರೆ ಸ್ಯಾಂಡ್ವಿಚ್ ಅಂದ್ರೆ ಉಳ್ಳಾಗಡ್ಡಿ ಟೊಮೊಟೊ ಎಲ್ಲ ಒಗ್ಗರಣೆ ಹಾಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಮಸಾಲೆ ಎಲ್ಲ ಹಾಕಿಬಿಟ್ಟು ಬ್ರೆಡ್ ಬೆನ್ಸ್ಕೊಂಡು ಸ್ವಲ್ಪ ತುಪ್ಪ ಹಚ್ಕೊಂಡು ಅದ್ರಾಗ ಫಿಲ್ ಮಾಡಿಬಿಟ್ಟು ಎರಡು ಸೈಡ ಬೆನ್ಸ್ಕೊಂಡ್ಬಿಟ್ರೆ ಸ್ಯಾಂಡ್ವಿಚ್ ರೆಡಿ ಆಕ್ಕಾವ್ರಿ. ಈ ಕಡೆ ನಮ್ಮ ತಂಗಿ ಏನು ಮಾಡಾಕತ್ತಾಳ ಅನ್ನೋ ಗೊತ್ತಿಲ್ಲ, ನನಗೂ ಭೀ ನೆನಪಿಲ್ಲ. ಈ ಕಡೆ ನಾನು ಸ್ಯಾಂಡ್ವಿಚ್ ಮಾಡಿ ಕೊಡಾಕತ್ತೀನಿ. ಮನೆಯೊಳಗೆ 15 ಜನ ಇದ್ದೀವಿ ರೀ. 15 ಜನಕ್ಕೆಲ್ಲ ಮಾಡಿಕೊಡ್ಬೇಕಿತ್ತು. ಇಷ್ಟು ಬ್ರೆಡ್ ಸಾಕಾಗಲಿಲ್ಲ, ಮತ್ತೊಂದೆರಡು ಪ್ಯಾಕೆಟ ತೊಗೊಂಬಂದ್ಲು ನಮ್ಮ ತಂಗಿ, ತಂದು ಕೊಟ್ಲು. ಮತ್ತಷ್ಟು ಮಾಡಿಬಿಟ್ಟು ಎಲ್ಲರಿಗೂ ಕೊಟ್ಟಿವ್ರಿ. ಈಗ ನಾಷ್ಟ ಗೀಷ್ಟ ಎಲ್ಲ ಮಾಡಿಬಿಟ್ಟು ಮನೆ ಶಿಫ್ಟಿಂಗ್ ಚಾಲೂ ಆಗೈತ್ರಿ. ಅಂದ್ರೆ ಹಳೆ ಮನೆಯಿಂದ ಹೊಸ ಮನೆಯೊಳಗೆ ಎಲ್ಲ ಸಾಮಾನು ಶಿಫ್ಟ್ ಮಾಡಾಕತ್ತಾರು. ಈಗ ಎಲ್ಲರೂ ಅದಾರಲ್ರಿ, ಕೈ ಕೈ ಒಳಗೆ ಆಗ್ಬಿಡ್ತೈತಿ. ಮತ್ತು ಒಬ್ಬರೇ ಅನ್ನ ಆಗಂಗಿಲ್ಲ ಅಂತೇಳಿ ಎಲ್ಲರೂ ಅದಾರು, ಶಿಫ್ಟ್ ಮಾಡಿಬಿಡೋಣ ಅಂತೇಳಿ ಶಿಫ್ಟ್ ಮಾಡಾಕತ್ತಾರು. ಸಾಮಾನು ಜಾಸ್ತಿ ಇರ್ತಾವಲ್ರಿ, ಒಬ್ರಿಗೆ ಅಂದ್ರೆ ಹೈರಾಣ ಆಗುತ್ತೆ ಅಂತೇಳಿ ಎಲ್ಲರೂ ತರಾಕತ್ತಾರ ನೋಡ್ರಿ ಸಾಮಾನು.
ಸಾವಕಾಶನ. ಜಿಮ್ ಮಾಡಕ.
ನಮ್ಮ ತಂಗಿಗೆ ಏನು ಟೆನ್ಷನ್, ಎಲ್ಲ ಮನೆ ಸ್ವಚ್ಛ ಮಾಡೀವಿ ಮತ್ತೆ ಹೊಲಸ ಆಕತ್ತಂತೇಳಿ. ಮತ್ತು ಆಗುದಲ್ರಿ, ಮತ್ತೇನು ಮಾಡೋಕ್ಕಾಗಲ್ಲ. ಸಾಮಾನು ಶಿಫ್ಟ್ ಮಾಡೋದಂತೂ ದೊಡ್ಡ ಕಷ್ಟದ ಕೆಲಸ ನೋಡ್ರಿ. ಎಲ್ಲ ದೂರ ಜಾಡ್ಸೋದಾಗಲಿ, ಏನೇ ಒಂದು ಸಾಮಾನು ಬೇರೆ ಮನೆಯಿಂದ ಬೇರೆ ಮನೆಗೆ ತರೋದಾಗಲಿ ಭಾಳ ಹೈರಾಣ ಆಗ್ಬಿಡ್ತೈತಿ.
ಕೂತಿಲ್ಲ, ಈ ರೀತಿಯ ಕೂತ್ ನೋಡು. ಒಂದಿರ್ಲಿ ಒಂದಿರ್ಲಿ ಜಾಗ
ಇಟ್ಕೊಂಡಾಗ ಪೈಲ ಇಟ್ಟಿರ್ತೇವ್ ನೋಡು, ಹಿಂದ್ಗಡೆ ಜಗ ಜಗ ಈ ಕಡೆ ತೆಗಿಯೋದು ಸಾರ್ಕಿ, ಈ ಕಡೆ ಸರ್ಸು, ಈ ಕಡೆ ಸರ್ಸು.
ಇದು ನೆಕ್ಸ್ಟ್ ಮಾರ್ನಿಂಗ್ದು ವಿಡಿಯೋ ರೀ. ಅವತ್ತೇನು ವಿಡಿಯೋ ಮಾಡೋಕೆ ಹೋಗಲಿಲ್ಲ ಜಾಸ್ತಿ. ಹೀಗಾಗಿ ಇದು ನೆಕ್ಸ್ಟ್ ನಾನು ನಮ್ಮ ತಂಗಿ ಕೂಡ್ಬಿಟ್ಟು ಮಾರ್ಕೆಟ್ಗೆ ಹೊಂಟಿದ್ವಿ. ಸ್ವಲ್ಪ ತರಕಾರಿ ಬೇಕಾಗಿತ್ತು, ಉಳ್ಳಾಗಡ್ಡಿ ಬೇಕಾಗಿತ್ತು ಮತ್ತು ಪನ್ನೀರ್ ಬೇಕಾಗಿತ್ತು ರೀ ಮಧ್ಯಾಹ್ನ ಅಡುಗೆ ಮಾಡೋಕೆ. ಅದಕ್ಕಂತೇಳಿ ಮಾರ್ಕೆಟ್ಗೆ ಹೊಂಟಿದ್ದೀವಿ ನಾನು ಆಕೆ ಕೂಡಿ. ಆಕೆ ನನಗಿಂತ ಹಿಂದಿಗಡೆ ಗಾಡಿ ಕಲಿತು ಗಾಡಿ ತೊಗೊಂಡು ಫುಲ್ ಮಾರ್ಕೆಟ್ ಎಲ್ಲ ಹೋಗಿ ಬರ್ತಾಳೆ ರೀ. ಆದ್ರೆ ನಾನು ಅಂಜ್ಕೊಂತ ಇನ್ನೂ ಮನ್ಯಾಗ ಕುಂತಿದ್ದೀನಿ. ನನಗೆ ಎಲ್ಲಿ ಗಾಡಿ ತೊಗೊಂಡು ಹೋಗಕ್ಕೆ ಸ್ವಲ್ಪ ಅಂಜಿಕೆ ಬರ್ತೈತಿ. ಆದ್ರೆ ಆಕಿ ಎಲ್ಲ ಕಡೆ ಹೊಡಿತಾಳೆ ಗಾಡಿ, ಧೈರ್ಯ ಐತಿ <laughs> ನಾನು ಅನ್ಸ್ತೀನಿ ಭಾಳ. ಸಣ್ಣಕಿನೂ ಅನ್ಸ್ತಾಳೆ ರೀ. ಆದ್ರೆ ಈಕಿನ ಒಬ್ಬಾಕೆ ನಮ್ಮ ಎರಡನೇ ತಂಗಿನ ಎಲ್ಲಿ ಬೇಕಾದಲ್ಲಿ ಗಾಡಿ ಹೊಡಿತಾಳೆ. ಅಂದ್ರೆ ಮಾರ್ಕೆಟ್ನಾಗಂತೂ ಹೋಗಕ್ಕೆ ಭಯ ಆಗುತ್ತೆ ರೀ. ನಾನು ಹೊಡಿತೀನಿ ಗಾಡಿ, ಬಟ್ ಇಲ್ಲೇ ಲೋಕಲ್ ಯಾರೂ ಇರಬಾರ್ದು ಅಂತಲ್ಲಿ ಹೊಡಿತೀನಿ. ಮಾರ್ಕೆಟ್ ಒಳಗೆ ಮತ್ತು ಬೇರೆ ಊರಿಗೆ ಹೋಗೋದಾದ್ರೆ ಸ್ವಲ್ಪ ನನಗೆ ಅಂಜಿಕೆ ಬರ್ತೈತಿ. ಈಗ ಮಾರ್ಕೆಟಿಂದ ಬಂದ ಕೂಡಲೇ ಅವಲಕ್ಕಿ ಮಾಡಿ ಕೊಡಾಕತ್ತೀನಿ ರೀ ಎಲ್ಲರಿಗೆ. ಮತ್ತು 15 ಜನ ಇದ್ದೀವಲ್ಲ ರೀ, 15 ಜನಕ್ಕೆಲ್ಲ ಆಗಬೇಕಲ್ಲ, ಅದಕ್ಕೆ ಸ್ವಲ್ಪ 1.5 2 ಕೆಜಿ ಅವಲಕ್ಕಿ ಮಾಡಿದ್ದೀನಿ. ಅದನ್ನ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಡ್ಬೇಕ್ರಿ. ಈ ಕಡೆ ಡೈನಿಂಗ್ ಟೇಬಲ್ನು ತಂದು ಇಡಾಕತ್ತಾರೆ. ನಿನ್ನೆ ಆರ್ಡ್ರ್ ಮಾಡಿ ಬಂದಿದ್ವಿ, ಇವತ್ತು ತಂದು ಕೊಟ್ರು ಅವರು, ಹೋಮ್ ಡೆಲಿವರಿ ಮಾಡಿದ್ರು. ಅದನ್ನ ತಂದು ಇಡಾಕತ್ತಾರ ನೋಡ್ರಿ. ಇದ್ರ ಡಿಸೈನ್ ಹೆಂಗೈತೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇನ್ನು ನಾಷ್ಟ ಗಿಷ್ಟ ಎಲ್ಲ ಮಾಡಿಬಿಟ್ಟು ದೇವ್ರಿಗೆ ಹೊಂಟೀವಿ ರೀ. ಅಂದ್ರೆ ಯಾವುದದು ಅಕ್ಕಲ್ ಕೋಪ್ ಅಂತೇಳಿ ಮಸೋಬ ದೇವ್ರಿಗೆ ಹೊಂಟೀವಿ. ನಮ್ಮ ತಂಗಿ ಗಂಡ ಕರ್ಕೊಂಡು ಹೊಂಟಾದ್ರಿ. ಭಾಳ ಅಂದ್ರೆ ಸತ್ಯ ಐತೆ ದೇವ್ರ, ನಿಮ್ಮ ಏನಾದರೂ ಕೋರಿಕೆಗಳಿದ್ರೆ ಈಡೇರ್ತಾವೆ, ಹೋಗಿ ಬರೋಣ ನಡ್ರಿ ಅಂಥೇಳಿ ಎಲ್ಲರೂ ಕೂಡಿ ಹೊಂಟೀವಿ ರೀ. ಅಂದ್ರೆ ನಾವು ಕಾರ್ದಾಗ ಒಂದು ನಾಲ್ಕು ಜನ ಹೊಂಟೀವಿ, ಮತ್ತು ಬೈಕ್ ಮೇಲೆ ಒಂದು ಇಬ್ಬರು ಮೂರು ಮಂದಿ ಬರಾಕತ್ತಾರು.
ಈ ಕಡೆ ಬರ್ತಾರೆ.
ಹ್ಞೂ, ಇಲ್ಲ ಇಲ್ಲ, ಈ ಕಡೆ ಕುಂದ್ರಿ.
ನೀವು ಆಚೆ ಕಡೆ ಬರ್ತೀರ. ಯಪ್ಪ, ನಡ್ಬಾರ್ದು. ಚಿಕ್ಕಮ್ಮ ಅವ್ರ ಫೋನ್ ನೋಡ್ಲಕತ್ತಾರ. ಫಸ್ಟ್ ಇದು ಬಾಳ.
ಈಗ ಬಂದ್ವಿ ನೋಡ್ರಿ ಅಕ್ಕಲ್ ಕೋಪ ಮಸೋಬ ದೇವ್ರಿಗೆ. ಜನ ಭಾಳ ಇರ್ತಾರಂತ್ರಿ, ರವಿವಾರಕ್ಕೊಮ್ಮಂತೂ ಫುಲ್ ರಶ್ ಇರ್ತೈತಿ. ನಾವು ಸ್ವಲ್ಪ ಜಲ್ದಿನೇ ಬಂದೀವಲ್ಲ, ಹಿಂಗಾಗಿ ಸ್ವಲ್ಪ ರಶ್ ಕಮ್ಮಿ ಐತಿ. ಈಗ ನಮಸ್ಕಾರ ಮಾಡಿಬಿಟ್ಟು ಸುತ್ತ ಹಾಕಕತ್ತೀವಿ ರೀ. ಆದ್ರೆ ಅಲ್ಲಿ ದೇವ್ರಿಗೆ ಇಡುವ ಮಾಡಕ್ಕೆ ಹೋಗಲಿಲ್ಲ ಅಂದ್ರೆ ದೇವ್ರ ಹತ್ರ ಜನ ಜಾಸ್ತಿ ಇದ್ರಲ್ರಿ, ಹಿಂಗಾಗಿ ಇವಾಗ ಸುತ್ತ ಹಾಕಿಬಿಟ್ಟು ಬರೋಣ ಅಂಥೇಳಿ ಸುತ್ತ ಹಾಕಕತ್ತೀವಿ. ಇನ್ನೊಂದು ಇದು ತೋರಿಸ್ತೀನಿ ರೀ. ಇಲ್ಲಿ ಒಂದು ದೊಡ್ಡದು ಬೀಸುಕಲ್ಲ ಐತಿ, ಅದನ್ನ ತೋರಿಸ್ತೀನಿ. ಭಾಳ ದೊಡ್ಡದೈತ್ರಿ ಇದು, ಎಷ್ಟು ವರ್ಷ ಹಳೇದೈತೆ ಅಂತ ಗೊತ್ತಿಲ್ಲ ನನಗೆ. ಹಾಗಾದ್ರೆ ಗುಡಿ ಈ ರೀತಿ ಐತಿ. ನಾನಂತೂ ಫಸ್ಟ್ ಟೈಮ್ ಬಂದಿದ್ರಿ. ಯಾರ್ಯಾರು ಹೋಗಿದ್ರಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಒಂದು ಸೆಲ್ಫಿ ತಗೋಬೇಕಂತೇಳಿ ಎಲ್ಲರೂ ಕೂಡಿ ತಗೊಳಕತ್ತೀವಿ. ನಮ್ಮ ತಂಗಿ ಮಗ, ತಂಗಿ ಮಗಳು ಮತ್ತು ತಂಗಿ ಗಂಡ ರೀ, ನಮ್ಮ ಅಣ್ಣ, ವೈನಿ, ತನು, ನಮ್ಮ ಮನೆಯವರು ಮತ್ತು ಇಷ್ಟೆಲ್ಲ ಜನ ಬಂದಿದ್ದೀವಿ ರೀ. ಬಂದ್ಬಿಟ್ಟು ನಮಸ್ಕಾರ ಮಾಡ್ವಿ, ಇನ್ನು ಹೋಗ್ತೀವಿ ರೀ ಮನೆಗೆ. ಇಲ್ಲಿ ಇದು ಬಿಸುಕಲ್ಲ ಅಂತ ಅಂದಿದ್ದೆ ಅಲ್ರಿ, ಇಲ್ಲ ಐತೆ ನೋಡ್ರಿ. ಎಷ್ಟು ದೊಡ್ಡದೈತಂದ್ರೆ ಎಷ್ಟು ವರ್ಷ ಹಳೇದೈತಂದು ಗೊತ್ತಿಲ್ಲ. ಇದು ಅಂತೂ ಈಗಿನ ಜನಕ್ಕಂತೂ ಬಿಸಾಕಾಗಂಗಿಲ್ಲ ರೀ. ಅವಾಗ ಹಿಂದಕ್ಕೆಲ್ಲ ಅದು ಭಾಳ ಶಕ್ತಿವಂತರು ಇರ್ತಿರಲ್ರಿ, ದೊಡ್ಡ ದೊಡ್ಡ ಫ್ಯಾಮ್ಲಿಗಳಿಗೆಲ್ಲ ಮತ್ತು ಜಾಸ್ತಿ ಬೇಕಾಗ್ತಿತ್ತಲ್ರಿ, ಅದಕ್ಕಂತ ಇಷ್ಟು ದೊಡ್ಡದು ಐತಂತ ಅನ್ಸುತ್ತೆ ನನಗೆ. ಅಂದ್ರೆ ನಾಲ್ಕು ಜನ ಕೂಡಿ ಬೀಸ್ತಿರ್ಬೋದು ಇದು. ಅಂದ್ರೆ ನಾಲ್ಕು ಇದು ಅದಾವಲ್ರಿ, ಅಲ್ಲಿ ಕಟ್ಗೆ ಹಾಕಿಬಿಟ್ಟು ಬೀಸ್ತಾರು. ನಮ್ಮ ಕಡೆ ಎಲ್ಲ ಸಣ್ಣ ಸಣ್ಣ ಒಂದೇ ಇದು ಇರ್ತೈತಲ್ರಿ. ಇದೆಷ್ಟು ದೊಡ್ಡದೈತೆ ನೋಡ್ರಿ, ಫಸ್ಟ್ ಟೈಮ್ ನೋಡಿದ್ದು ನಾನು ರೀ.
ಇನ್ನು ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಅಲ್ಲಿ ನಮಸ್ಕಾರ ಮಾಡಿ ಸ್ವಲ್ಪ ಹೊತ್ತು ಕುಂತ್ಬಿಟ್ಟು ಈಗ ಹೊಂಟಿವಿ ನೋಡ್ರಿ. ಇದು ಸಾಂಗ್ಲಿ ಊರು ನೋಡ್ರಿ. ಅಂದ್ರೆ ಸ್ವಲ್ಪ ವಿಡಿಯೋ ಮಾಡಿದ್ದು ಸಾಂಗ್ಲಿ ಊರ ಹೆಂಗೈತೆ ಅಂತೇಳಿ. ಇನ್ನು ಮನೆ ಸಮೀಪ ಬಂತ್ರಿ, ಅವಾಗ ಸ್ವಲ್ಪ ವಿಡಿಯೋ ಮಾಡಿದ್ದು ನಾನು ಭೀ. ಅಂದ್ರೆ ಇದು ಸ್ವೀಲ ಅದೇ ಅಂತಾರೆ, 100 ಫೂಟ್ ಅಂತಾರೆ ಈ ರೋಡಿಗೆ. ಆ ರೋಡಿಂದ ಸ್ವಲ್ಪ ದೂರ ಐತ್ರಿ ನಮ್ಮ ತಂಗಿ ಮನೆ. ಅದಕ್ಕೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ ನಾನು ಭೀ. ಸಾಂಗ್ಲಿ ಊರಾಗ ಏನು ಗೊತ್ತೇನ್ರಿ, ಮನಿಗೆಲ್ಲ ಫುಲ್ ಗಿಡ ಹಚ್ಚಿರ್ತಾರೆ, ಫುಲ್ ಗ್ರೀನರಿ ಮನೆ ಮುಂದ್ರಿ. ಎಲ್ಲರೂ ಪ್ರತಿಯೊಬ್ಬರು ಮನೆ ಮುಂದೂ ಗಿಡ ಹಚ್ಚೇ ಇರ್ತಾರೆ ಕಂಪಲ್ಸರಿ. ಅಷ್ಟು ಗಿಡ ಅದಾವೆ ನೋಡ್ರಿ ಅಲ್ಲಿ. ತೆಂಗಿನ ಗಿಡ ಆಗಲಿ, ಬಾಳೆ ಗಿಡ ಆಗಲಿ, ಎಲ್ಲ ಥರ ಗಿಡ ಅದಾವು. ಈಗ ಬಂತು ನೋಡ್ರಿ ನಮ್ಮ ತಂಗಿ ಮನೆ. ಇನ್ನು ನೋಡ್ರಿ, ನಮ್ಮ ತಂಗಿ ಏನೋ ಅಡ್ಗೆ ಮಾಡಾಕತ್ತಾಳ ಕಾಣ್ತೈತಿ. ಏನು ಮಾಡಾಕತ್ತಾಳ ನೋಡ್ಕೊಂಬರೋಣ. ಆಲ್ರೆಡಿ ನಮ್ಮ ತನು ಬಂದ್ಬಿಟ್ಟು ಏನು ಮಾಡತ್ತಿ ಚಿಕ್ಕಮ್ಮ ಅಂತ ಕೇಳಕ್ಕೆ ಸ್ಟಾರ್ಟ್ ಮಾಡ್ಯಾಳು. ನಾವು ಬಂದೀವಲ್ರಿ, ಒಂದು 2 ಗಂಟೆ ಆಗಕ್ಕೆ ಬಂದೈತಿ. ಇನ್ನು ಅಡ್ಗೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ಯಾರ ಅವರು. ಇವತ್ತು ಸ್ಪೆಷಲ್ ಮಾಡಾಕತ್ತಾಳು. ಅಂದ್ರೆ ಅದು ಕಾಜು ಮತ್ತು ಪನ್ನೀರ್ ಹಾಕಿಬಿಟ್ಟು, ಬೆಳಗ್ಗೆ ಪನ್ನೀರ್ ತರಕ್ಕೆ ಹೋಗಿದ್ದೀವಲ್ರಿ, ಪನ್ನೀರ್ ಹಾಕಿಬಿಟ್ಟು ಬಾಜಿ ಮಾಡತ್ತಾಳು ಮತ್ತು ಪುರಿ ಮಾಡ್ತೀನಿ ಅಂತ ಅಂದಿದ್ಲು ಬೆಳಿಗ್ಗೆನೆ. ಈಗ ಬರೋದಕ್ಕೆ ರೆಡಿ ಮಾಡಿಟ್ಟಾರೆ. ಇನ್ನು ಪುರಿ ಮಾಡಿಬಿಟ್ಟು ಊಟ ಮಾಡೋದು. ಇವತ್ತು ನಾವು ಊರಿಗೆ ಹೋಗ್ತೀವಿ ಅಂತ ಅನ್ನಕತ್ತಿದ್ದೆ ರೀ ನಾನು. ನಮ್ಮ ತಂಗಿ ಗಂಡ ಇಲ್ಲ, ಇವತ್ತೊಂದು ದಿವಸ ಇರಿ, ನೀವೇನು ಜಾಸ್ತಿ ಬರಂಗಿಲ್ಲ ಅಂತ ಅನ್ನಕತ್ತಿದ್ರು. ಅದಕ್ಕೆ ನಾನು ಇವತ್ತೊಂದು ದಿವ್ಸ ನಿಂತ್ಬಿಟ್ಟು ನಾಳೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ರೀ ನಾನು ಭೀ. ಸುಮ್ಮನೆ ಸಡನ್ನಾಗಿ ಹೋಗೋದು, ಅವ್ರ ಮನ್ಸಿಗೆ ನೋವು ಆಗೋದು ಬೇಡ. ಭಾಳ ದಿವ್ಸ ಈಗ 15 ವರ್ಷ ಆಯ್ತು ನಾವು ಬಂದೇ ಇದ್ದಿಲ್ಲ. ಅದಕ್ಕೆ
ಬೇಕಿತ್ತು.
ಇವತ್ತೊಂದು ದಿವಸ ನಿಂತ್ಬಿಟ್ಟು ನಾಳೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ರಾತ್ರಿ ಏನೈತಲ್ರಿ, ಡಿ ಮಾರ್ಟಿಗೆ ಹೋಗಿದ್ವಿ. ತನಗೊಂದು ಸ್ವಲ್ಪ ಡ್ರೆಸ್ ತೊಗೊಂಬಂದ್ವಿ. ಅದನ್ನ ಸ್ಟೇಟ್ ಪ್ಯಾಂಟ್, ಟೀ ಶರ್ಟ್ ತೊಗೊಂಡು ಬಂದ್ವಿ. ಅದನ್ನ ಹಾಕೊಂಡ್ಬಿಟ್ಟು ತೋರ್ಸಾಕತ್ತಾಳು, ನೋಡಿ ಮಮ್ಮಿ ಹೆಂಗೆ ಕಾಣ್ಸಾಕತ್ತೈತೆ ಅಂತೇಳಿ. ಸ್ವಲ್ಪ ಡಿ ಮಾರ್ಟಿಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದಿವ್ರಿ. ಸ್ವಲ್ಪ ತಂದ್ವಿ, ಏನು ಜಾಸ್ತಿ ತರಕ್ಕೆ ಹೋಗಿಲ್ಲ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸೋಣ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇವತ್ತು ರಾತ್ರಿ ಇಲ್ಲೇ ನಿಂತ್ಬಿಟ್ಟು ನಾಳೆ ಬೆಳಗ್ಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ ರೀ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching ರೀ. ಬಾಯ್ ರೀ, ಗುಡ್ ನೈಟ್ ರೀ.